ಕನ್ನಡ ಕನ್ನಡ ರಂಗಭೂಮಿಯ ರಂಗಕರ್ಮಿ ಹಾಗೂ ಹಿರಿತೆರೆ ನಟರಾಗಿರುವಂತಹ Raju Talikote ನಮ್ಮ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Raju Talikote, ನೀವು ಕಂಡಂತಹ ಕನ್ನಡದ ಮೇರು ನಟ ದಿಗ್ಗಜರಾಗಿರುವಂತಹ ದ್ವಾರಕೀಶ್ ಅವರು ವಿಧಿವಶರಾಗಿದ್ದಾರೆ, ಈ ಕುರಿತು ಏನ್ ಹೇಳ್ತೀರಾ?
ಕನ್ನಡ ರಂಗಭೂಮಿಗೆ ಹಾಗೂ ಚಲನಚಿತ್ರರಂಗಕ್ಕೆ ದೊಡ್ಡ ತುಂಬಲಾಗದ ನಷ್ಟ ಇದು. ನಾವು ನಿಜವಾಗ್ಲೂ ದ್ವಾರಕೀಶ್ ಅವರ ಸಿನಿಮಾಗಳನ್ನು ನೋಡ್ಕೊಂಡು ಬೆಳೆದವರು. ಇವತ್ತು
ಹ್ಮ್
ನಿಜವಾಗ್ಲೂ ನಾವು ಆ ಸುದ್ದಿ ಟಿವಿಲಿ ಬಂದ ತಕ್ಷಣ ನೋಡಿ ಬಹಳ ಬಹಳ ಮನಸ್ಸಿಗೆ ನೋವು ಮಾಡ್ಕೊಂಡ್ವಿ.
ಹ್ಮ್
ಅವರ ಮನೆಯವರಿಗೆ, ಅವರ ಮಕ್ಕಳಿಗೆ ಆ ದೇವರು ಆ ದುಃಖವನ್ನ ಭರಿಸುವಂತ ಶಕ್ತಿ ಕೊಡ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ.
ಹಾಗೆ ನಿಮ್ಮ ಮತ್ತು ದ್ವಾರಕೀಶ್ ಅವರ ಒಡನಾಟ ಹೇಗಿತ್ತು Raju Talikote ಅವರೇ?
ಒಂದ್ಸಲ ನನ್ನ ಕಂಟ್ರಿ ಸ್ಟುಡಿಯೋ ಕರ್ಸಿದ್ರು, ಮಗನ್ ಸಿನಿಮಾದಲ್ಲಿ ಮಾಡಿವೆ ಅಂತ ರಾಜು ಅಂತ. ಆದ್ರೆ ಅದು ಅನಿವಾರ್ಯ ಕಾರಣದಿಂದ ಡೇಟ್ ತ್ರಾಸಾಗಿ ನನಗೆ ಅವ್ರಿಗೆ ಮಾಡಕ್ ಆಗ್ಲಿಲ್ಲ. ನಿಜವಾಗ್ಲೂ ಅಂತ ಒಬ್ಬ ಕನ್ನಡ ಚಿತ್ರರಂಗದ ಮೇರು ನಿರ್ಮಾಪಕ, ನಟ, ನಿರ್ದೇಶಕ, ಅವರ ಸರಿಸಾಟಿ ಇನ್ಯಾರು ಆಗಕ್ ಸಾಧ್ಯನೇ ಇಲ್ಲ. ನಾನು ಭೇಟಿಯಾದಾಗಲೂ ಕೂಡ ನನ್ನ ಜೊತೆಗೆ ಮಾತಾಡಿದ್ರು, ನನಗೆ ಹೊಗಳಿದ್ರು, ನೀವು ಇನ್ನೂ ಸುಧಾರಿಸ್ಕೋಬೇಕು, ಸಿನಿಮಾ ರಂಗದಲ್ಲಿ ಹಾಗಿರ್ಬೇಕು ಹೀಗಿರ್ಬೇಕು ಅಂತ ಬುದ್ಧಿ ಮಾತುಗಳನ್ನೇ ಹೇಳಿದ್ರು. ನಿಜವಾಗ್ಲೂ ಅವ್ರ ಮಾತುಗಳನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಂಡ್ರೆ ನಮ್ಮ ಜೀವನ ಸೌಖ್ಯ. ಅಂತ ಒಬ್ಬ ಮೇರು ನಟ ಇವತ್ತು ನಾವು ಕಳ್ಕೊಂಡಿದ್ದೀವಿ.
ಹ್ಮ್
ನಾವು ಅವ್ರ ಸಿನಿಮಾಗಳನ್ನೆಲ್ಲ ನೋಡಿ ಬೆಳೆದೀವಿ.
ಹಾಗೆಯೇ ಈ ಸಂದರ್ಭದಲ್ಲಿ ದ್ವಾರಕೀಶ್ ಅವರು ನಟಿಸಿದಂತಹ ಅವರ ಚಿತ್ರದಲ್ಲಿನ ಯಾವ ಪಾತ್ರವನ್ನ ನೆನ್ಪು ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ?
ಒಂದೇ ಎರಡು ಮೇಯರ್ ಮುತ್ತಣ್ಣ ಸಾಕಷ್ಟೆಲ್ಲ ನೋಡಿದೀವಿ ನಮ್ಮ ಸಿನಿಮಾನ.
ಹ್ಮ್
ಮತ್ತೆ ಕಳ್ಳ ಕೊಳ್ಳ ನೋಡಿದೀವಿ, ಸಿಂಗಾಪುರದಲ್ಲಿ ರಾಜ ಕೊಳ್ಳ ನೋಡಿದೀವಿ.
ಹ್ಮ್
ಸ್ಮೃತಿ ಪಟದ ಪಟದ ಮೇಲೆ ಉಳಿದು ಬಿಟ್ಟು ಅವರೆಲ್ಲ ಸೀನ್ಗಳು, ಹಾಸ್ಯ ಸನ್ನಿವೇಶಗಳು.
ಹ್ಮ್ ಹ್ಮ್ ಹಾಸ್ಯಭರಿತ ಸಿನಿಮಾವಾಗಿರುವಂತಹ ಗುರು ಶಿಷ್ಯ ಸಿನಿಮಾದಲ್ಲಿ ದ್ವಾರಕೀಶ್ ಅವರ ಪಾತ್ರವನ್ನ ನಾವು ಯಾರೂ ಮರೆಯೋ ಹಾಗೆ ಇಲ್ಲ. ಆ ಸಿನಿಮಾದಲ್ಲಿ ದ್ವಾರಕೀಶ್ ಅವರ ಪಾತ್ರದ ಬಗ್ಗೆ ಏನ್ ಹೇಳ್ತೀರಾ?
ಸಾಧ್ಯನೇ ಇಲ್ಲ. ಬಹಳ ನಿಜವಾಗ್ಲೂ ನಾವೆಲ್ಲ ನೋಡ ಅಂತ ಪಾತ್ರಗಳನ್ನ ರಂಗಭೂಮಿ ಸಹಿತ ನಾವು ಅಳವಡಿಸ್ಕೊಂಡ್ವಿ.
ಹ್ಮ್
ನಿಜವಾಗ್ಲೂ ಆ ಸಿನಿಮಾ ಬಹಳ ಒಂದು ನಗುವಿನ ದಿವ್ಯ ಔಷಧಿ ಸಿನಿಮಾ ಅದು.
ಹ್ಮ್
ನನಗೆ ಮಾತಾಡಕ್ ಆಗ್ತಾ ಇಲ್ಲ, ಗಂಟ್ಲ ತುಂಬ ಬರ್ತಾ ಇದೆ.
ಕನ್ನಡ ಮೀಡಿಯಂನೊಂದಿಗೆ ಮಾತನಾಡೋದಿಕ್ಕೆ ಧನ್ಯವಾದಗಳು Raju Talikote ಅವರೇ.
ಧನ್ಯವಾದ.